Hi friends, welcome back to my channel. ಬರ್ರಿ, ಇವತ್ತು ಸಾಯಂಕಾಲದಿಂದ ವೀಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸಾಯಂಕಾಲನೂ ಅಗ್ನಿಹೋತ್ರ ಮಾಡಿರ್ತೀನಿ. ಸೊ ಅದಕ್ಕೆ ಈಗ ಸ್ಟಾರ್ಟ್ ಮಾಡಕತ್ತೀನಿ. ಈಗಿಂದನ ದಿನ ಮುಗಿದ್ರೆ ಏನಾಯ್ತು, ನಾವು ಈಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು.
ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಸಾಯಂಕಾಲ ಸ್ನ್ಯಾಕ್ಸ್ ಟೈಮ್ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಏನಾರ ಮಾಡೋಣ ಅಂತ ಸ್ವಲ್ಪ ಕೈಗೆ ಕೆಲಸ ತೊಗೊಂಡೆ. ಸೊ ಆವಾಗ ನೆನಪಿಗೆ ಬಂದಿದ್ದೆ ಬದ್ನಿಕಾಯಿ ಬಜ್ಜಿ. ಹೊರಗಿಂದ ಏನು ತರೋದಂತೇಳಿ ಮನೆಯೊಳಗೆ ಮಾಡಕತ್ತೀನಿ. ಬಜ್ಜಿಗೆ ಬೇರೆ ಬಜ್ಜಿ ಕಂಪೇರ್ ಮಾಡಿದ್ರೆ ಬದ್ನಿಕಾಯಿ ಬಜ್ಜಿ ಭಾಳ ಈಸಿ ಫ್ರೆಂಡ್ಸ್ ಮಾಡೋದು. ಭಾಳ ಟೈಮ್ ಹಿಡಿಯಂಗಿಲ್ಲ, ಭಾಳ ಕೆಲಸ ಹತ್ತಂಗಿಲ್ಲ ಬದ್ನಿಕಾಯಿ ಒಂದಿದ್ರೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕಲ್ಸ್ಕೊಳಕತ್ತೀನಿ. ಇದ್ರೊಳಗೆ ಸ್ವಲ್ಪ ತುಪ್ಪ ಹಾಕಿ ಕಲಸ್ಕೊಂಡ್ರೆ ಸ್ವಲ್ಪ ಟೆಕ್ಸ್ಚರ್ ಚಲೋ ಅನಿಸ್ತದೆ ನಮ್ಗೆ. ನಾವು ತುಪ್ಪ ಇಷ್ಟಪಡ್ತೀವಿ, ಹಾಗಾಗಿ ತುಪ್ಪ ಹಾಕೀನಿ. ಹಿಟ್ಟು ಸ್ವಲ್ಪ ನೆನೆ ಮಟ್ಟ ಅಂದ್ರೆ ಅದಕ್ಕೆ ಒಳಗೆ ತುಂಬಾಕ ಖಾರ ಮತ್ತು ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೆ, ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ. ಯಾಕಂದ್ರೆ ಖಾರ ಸ್ವಲ್ಪ ಗಟ್ಟಿ ಇರುತ್ತಲ್ಲ ರುಬ್ಬಿದ್ದು, ಹಾಗಾಗಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅಳ್ಕ ಮಾಡಿಕೊಂಡ್ರೆ ಹಚ್ಚಕ್ಕೆ ಈಸಿ ಆಗ್ತದೆ ಅಂಥೇಳಿ ಇಲ್ಲಿ ಪ್ರಿಪೇರ್ ಮಾಡಕತ್ತೀನಿ. ಅದಾದಮೇಲೆ ಎಳೆ ಬದ್ನೆಕಾಯಿ ತೊಗೊಂಬಂದಿದ್ರು ಸಂತೆ ಒಳಗೆ. ಸೊ ಅವನ್ನ ಸಣ್ಣಗೆ ಲೇಯರ್ ಲೇಯರಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ನಾನೊಂದು ತಾಟದ ಬಾಕಿ ಸಣ್ಣ ಸಣ್ಣದ ಬದ್ನೆಕಾಯಿನ ಹೋಳು ಮಾಡ್ಕೊಳಕತ್ತೀನಿ ರೌಂಡ್ ಶೇಪ್ನ್ಯಾಗ. ಬದ್ನೆಕಾಯಿ ಸ್ವಲ್ಪ ದೊಡ್ಡ ಇದ್ರೆ ಬಜ್ಜಿ ದೊಡ್ಡ ಆಗ್ತಾವೆ, ಸ್ವಲ್ಪ ಇವು ಸಣ್ಣವು ಅದಾವ, ಹಾಗಾಗಿ ಸಣ್ಣವು ಬದ್ನೆಕಾಯಿ ಬಜ್ಜಿ ಆಗ್ತಾವೆ. ಟೇಸ್ಟೂ ಮಸ್ತ್ ಇರ್ತೈತಿ. ಇದಕ್ಕೆ ಸ್ವಲ್ಪ ಏನಂತಾರೆ, ಹಣ್ಣು ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ ರುಬ್ಬೇಕು ಫ್ರೆಂಡ್ಸ್. ರುಬ್ಬುವಾಗ ಅಂದ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ನಾನು ರುಬ್ಬಿರೋದು ಸ್ವಲ್ಪ ಹಸಿ ಖಾರನ ಜಾಸ್ತಿ ಇತ್ತು. ಯೂಶ್ವಲಿ ನಾನು ನಾಷ್ಟಾಕ್ಕೆಲ್ಲ ಬಳ್ಸಾಕ, ಅಡ್ಗೆಗೆ ಬಳ್ಸಾಕ ಹಸಿ ಖಾರ ರುಬ್ಬಿದ್ದೆ. ಸೊ ಅದಕ್ಕೆ ಅದಷ್ಟು ಹಾಕಾಕತ್ತೀನಿ. ಹಣ್ಣುಗಾಯಿ ಇಲ್ಲ, ಹಣ್ಣುಗಾಯಿ ಇದ್ದರೆ ಇನ್ನೂ ಟೇಸ್ಟ್ ಆಗ್ತೈತಿ. ಸೊ ಈ ಥರ ಎಲ್ಲನೂ ಫಸ್ಟಿಗೆ ಕಟ್ ಮಾಡ್ಕೊಂಡು ಬಿಡ್ತೀನಿ ನಾನು. ಕಟ್ ಮಾಡಿಕೊಂಡು ಆಮೇಲೆ ತುಂಬ ಈಸಿ ಆಗ್ತೈತಂದು ಒಂದೊಂದು ಒಂದೊಂದು ಕಟ್ ಮಾಡ್ಕೊಳಕಿನ ನೀರಾಗ ಹಾಕ್ಬೋದು, ಬಟ್ ನಾನು ಆವಾಗ ಹೆಚ್ಚು ಆವಾಗ ತುಂಬ ಇಟ್ಬಿಡ್ತೀನಿ. ಜಾಸ್ತಿ ಏನಿದ್ದಾಗಂಗಿಲ್ಲ, ಕಪ್ಪಾಗಂಗಿಲ್ಲ. ಹಾಗಾಗಿ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪ ನಿಮ್ಗೆ ಖಾರ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಸ್ವಲ್ಪ ಸ್ವಲ್ಪ ಅದ್ರೊಳಗೆ ತುಂಬಿ ಮ್ಯಾಲೊಂದು ಲೇಯರ್ ಮತ್ತು ಕೆಳಗೊಂದು ಲೇಯರ್ ಹಾಕಿ ಇಟ್ಕೋಬೇಕು. ಸ್ವಲ್ಪ ಹಿಟ್ಟು ಸ್ವಲ್ಪ ಗಟ್ಟಿ ಇರ್ಬೇಕು ದೋಸೆ ಹಿಟ್ಟಿನ ಗತೆ, ಅಂದ್ರೆ ಡಿಪ್ ಮಾಡೋಕೆ ನಮ್ಗೆ ಇದನ್ನ ಆಗ್ತೈತಿ. ಸೊ ಇಲ್ಲಿ ಇಷ್ಟು ಬಜ್ಜಿ ಮಾಡಿದೆ, ಇದನ್ನು ತಿಂದು ಸ್ವಲ್ಪ ರೆಸ್ಟ್ ಮಾಡುವ. ಸಾರಿ ಫ್ರೆಂಡ್ಸ್, ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಕಂಟಿನ್ಯೂ ಮಾಡೋಕತ್ತೀನಿ. ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ. ಸೊ ಬೆಳಗ್ಗೆ ಎದ್ದು ಅಗ್ನಿಹೋತ್ರದಿಂದನೇ ಸ್ಟಾರ್ಟ್ ಮಾಡಿರ್ತೀನಿ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಇದು ಮಾಡೋದ್ರಿಂದ ಸ್ವಲ್ಪ ಇನ್ನೂ ಒಂಥರ ಸೂರ್ಯೋದಯಕ್ಕೆ ವೇಟ್ ಮಾಡ್ತಾ ಇರ್ತೀವಲ್ಲ, ಒಂದು VIP ಬರ್ತಾರೇನೋ ಮನೆಗೀಗ ಅನ್ಬೇಕು, ಆ ಥರ ಒಂದು ಫೀಲ್ ಆಗ್ತಾ ಇರ್ತೈತಿ ಫ್ರೆಂಡ್ಸ್. ಯಾರೋ ಬರ್ತಾರೆ 6 ಗಂಟೆಗೆ, ರೆಡಿ ಆಗಬೇಕು, ಪಟ್ ಅಂತ ಮಾಡ್ಬೇಕಂತೇಳಿ ಈ ಥರ ಆಗ್ಬಿಟ್ಟೈತೆ ನನ್ನ ಬಾಳೆವು.
ಮನೆ ಒರ್ಸೋಕ್ಕಿಂತ ಮೊದಲು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಲೇಬೇಕು ಫ್ರೆಂಡ್ಸ್. ಅದೇನಂದ್ರೆ ಸ್ವಲ್ಪ ಧೂಳ ಹೊಡ್ಕೊಳ್ಳೋದು. ಮನೆ ಹೊರಗೆ ಇಟ್ಟಿರೋದ್ರಿಂದ ಇದು ಭಾಳ ಧೂಳಾಗ್ಬಿಡ್ತೈತಿ. ಆಮೇಲೆ ಜಾಸ್ತಿ ಮಷೀನಿಗೆ ಆಯಿಲ್ ಅದು ಇದು ಹಾಕಿರ್ತೀವಲ್ಲ, ಅದಕ್ಕಲ್ಲಿ ಎಲ್ಲ ಮುಟ್ಟಿ ಮುಟ್ಟಿ ಗ್ಲಾಸ್ ಮಬ್ಬಾಗ್ಬಿಟ್ಟಿತ್ತು. ಒಳಗಿಂದ ಏನು ಸ್ವಲ್ಪ ಕರೆಕ್ಟಾಗಿ ಕಾಣಕತ್ತಿದ್ದಿಲ್ಲ. ಇದು ಡಿಸ್ಪ್ಲೇಗಂತ ಹಾಕಿರ್ತೀನಲ್ಲ, ಸೊ ಅದಕ್ಕೆ ಇದು ಸ್ವಲ್ಪ ಕ್ಲಿಯರ್ ಆಗಿದ್ರೆ ಬ್ರೈಟಾಗಿ ಕಾಣಿಸುತ್ತೆ ಅಂಥೇಳಿ ಅಂದ್ಕೊಂಡು ಆವಾಗ ಕ್ಲೀನ್ ಮಾಡ್ತಾಯಿರ್ತೀನಿ. ಕಿಚನ್ ಟವಲ್ ಮುಗಿದು ಹೋಗ್ಬಿಟ್ಟೈತಿ, ಆರ್ಡರ್ ಮಾಡೀನಿ, ಯಾವಾಗ ಬರುತ್ತಾ ನೋಡಬೇಕು. ಅದಕ್ಕೆ ನಾನು ಹ್ಯಾಂಡ್ ಟವಲ್ನ ಯೂಸ್ ಮಾಡಕತ್ಬಿಟ್ಟಿನಿ. ಇದಾದ್ರೆ ಗುಂಜು ಗುಂಜು ಉಳಿದು ಬಿಡ್ತೈತೆ ಫ್ರೆಂಡ್ಸ್, ಅದು ಏನಾರು ಕ್ಲೀನ್ ಮಾಡಿದರೆ ಗ್ಲಾಸಿಗೆ. ಸೊ ಹಾಗಾಗಿ ಹಂಗೆ ಅದ್ರ ಜೊತೆಗೆ ಸ್ವಲ್ಪ ಮಷಿನ್ನು ಮತ್ತು ರಾಟಿ ಮಷಿನ್ ಅವನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಗ್ಲಾಸ್ ಕ್ಲೀನ್ ಮಾಡೋಕೆ ಈ ಲಿಕ್ವಿಡ್ ತರ್ಸೀನಿ, ಅದು ಚಲೋ ಐತಿ, ಬೇಗ ಕ್ಲೀನ್ ಆಗ್ತೈತಿ. ಆಮೇಲೆ ಮತ್ತೊಮ್ಮೆ ಮತ್ತೊಮ್ಮೆ ಕ್ಲೀನ್ ಮಾಡಬೇಕಂತಿಲ್ಲ, ಜಿಡ್ಡು ಎಲ್ಲ ಹೋಗ್ಬಿಡ್ತೈತಿ ಕಲಿ ಏನಾರ ಇತ್ತಂದ್ರೆ. ಅದಕ್ಕೆ ಅದನ್ನು ಯೂಸ್ ಮಾಡ್ತಾಯಿರ್ತೀನಿ. ಮಷಿನ್ಗೂ ಅದನ್ನ ಯೂಸ್ ಮಾಡ್ತೀನಿ. ಜಾಸ್ತಿ ಲಿಕ್ವಿಡ್ ಮಷಿನಿಗೆ ಹಾಕಂಗಿಲ್ಲ embroidery ಮಷಿನಿಗೆ, ಯಾಕಂದ್ರೆ ಅದು ಕಂಪ್ಯೂಟರ್ ಡಿಸ್ಪ್ಲೇ ಎಲ್ಲ. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆಯೆಲ್ಲ ಒರೆಸ್ಕೊಂಡೆ ಫ್ರೆಂಡ್ಸ್ ಸ್ಪೀಡಾಗಿ. ಇದು ಸ್ಪೀಡ್ ಮಾಡೀನಿ, ಇಷ್ಟು ಸ್ಪೀಡಾಗಿ ಒರೆಸಿಲ್ಲ, ನಾರ್ಮಲಾಗಿ ಒರೆಸಿದೆ. ಎಷ್ಟು ಸಲ ಅನ್ಕೊತೀನಿ ಭಾಳ ಕೆಲಸ ಆಗಕತ್ಬಿಟ್ಟೈತಿ, ಒಂದಿನ ಬಿಟ್ಟು ಒಂದಿನ ಒರೆಸ್ಬೇಕು ಮನಿನ ಅಂಥೇಳಿ. ಈ ಮಕ್ಕಳು ಜಾಸ್ತಿ ಏನು ಚೆಲ್ಲಾಡಂಗಿಲ್ಲ, ಹಾಗಾಗಿ ಆಮೇಲೆ ಪ್ಲೇ ಮ್ಯಾಟ್ ಯೂಸ್ ಮಾಡ್ತೀವಲ್ಲ, ಜಾಸ್ತಿ ಏನು ಹೊಲಸಾಗಿರಂಗಿಲ್ಲ. ಬಟ್ ಆದರೂ ಮನಸ್ಸು ಕೇಳೋದೇ ಇಲ್ಲ, ಒರೆಸಿದಾಗನ ಕಂಪ್ಲೀಟ್ ಅನ್ಸುತ್ತೆ. ಅದೆಲ್ಲ ಮುಗಿಸಿ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಸ್ವಲ್ಪ ಸ್ಪೆಂಡ್ ಮಾಡಿ ಆಮೇಲೆ ಪೂಜೆ ಮಾಡೋಕ್ಕೆ ಹೋದೆ ಫ್ರೆಂಡ್ಸ್. ಯಾಕಂದರೆ ಇವು ಸ್ವಲ್ಪ ಕಿರಿಕಿರಿ ಕಿರಿಕಿರಿ ಮಾಡಕತ್ತಿದ್ರು, ಡ್ಯಾನ್ಸ್ ಕ್ಲಾಸಿಗೆಲ್ಲ ಕಳಿಸಿ ಆಮೇಲೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಮಕ್ಕಳನ್ನ ಸಮಾಧಾನ ಮಾಡಿ ಪೂಜೆ ಮಾಡಿದ್ರೇ ಪೂಜೆ ಫ್ರೆಂಡ್ಸ್, ಇಲ್ಲಾಂದ್ರೆ ಅವ್ರು ಅಳ್ತಾ ಇದ್ರೆ ನಮ್ಗೆ ಇಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಂಗಿಲ್ಲ, ಇದು ಕರೆಕ್ಟ್ ಆಗಲ್ಲ, ಅದು ಕರೆಕ್ಟ್ ಆಗಂಗಿಲ್ಲ. ಹಾಗಾಗಿ ಎಲ್ಲ ಎಡವಟ್ಟು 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 ಆಗ್ತಾ ಇರ್ತೈತಿ. ಅದಕ್ಕೆ ಅವರಿಗೆಲ್ಲ ನಿರಾಳ ಮಾಡಿ ಆಮೇಲೆ ಪೂಜೆ ಮಾಡಬೇಕು, ಅಂದ್ರೆ ಕರೆಕ್ಟಾಗಿ ಆಗ್ತೈತಿ ಅಂತ. ನನಗೂ ಪೂಜೆ ಒಳಗೆ ಒಂದು ಏನಾರು ಬಿಟ್ರೂ ಕಟ ಕಟ ಅನ್ಸಕ್ಕೆ ಸ್ಟಾರ್ಟ್ ಆಗಿರ್ತೈತಿ. ಧೂಪದಿಂದ ಹಿಡಿದು ಎಲ್ಲ ಮಾಡಲೇಬೇಕು. ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ಮಾರ್ಕಿಂಗ್ ಸ್ಟಾರ್ಟ್ ಮಾಡಿದೆ. ಮಾಡೋದಿತ್ತು ಅದು ಡಿಸೈನ್ ನಿಮ್ಗೆ ಶಾರ್ಟ್ಸ್ ನೋಡಿರ್ಬೋದು ನೀವು ಈ ಡಿಸೈನ್ದು ಹಾಕಿದ್ದು. ನಾನು ಇದನ್ನು ಭಾಳ ಈಸಿಯಾಗಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಭಾಳ ದಿನ ಆತಲ್ಲ ಮಾಡಕತ್ತು, ಎಷ್ಟು ಮಾರ್ಕ್ ಮಾಡ್ಕೋಬೇಕು ಏನಂತ ಗೊತ್ತಾಗ್ತೈತಿ. ಜಾಸ್ತಿ ಡೀಪಾಗಿ ಈ ಥರ ಎಲ್ಲ ಟೈಮ್ ವೇಸ್ಟ್ ಮಾಡಲ್ಲ, ಎಲ್ಲಿಗೆ ಸ್ಟಾರ್ಟ್ ಎಲ್ಲಿಗೆ ಎಂಡು ಈ ಥರ ಮಾಡ್ಕೊಂಡ್ಬಿಡ್ತೀನಿ. ಕೆಲವರು ಮಾರ್ಕಿಂಗ್ನ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಅಂದ್ಕೊಂಡಿರ್ತಾರೆ. ಒಂದು ವೀಡಿಯೋ ಹಾಕಿನಿ ನೋಡಿರಿ, ಚೆಕ್ ಮಾಡಿರಿ ಮಾರ್ಕಿಂಗ್ ಯಾವ ಥರ ಮಾಡ್ಬೇಕಂದು. ಇದು ಬರೀ ಮಷಿನ್ embroidery ಮಾತ್ರ ಅಪ್ಲೈ ಆಗ್ತೈತೆ, ಆರಿ ವರ್ಕಿಂದ ಬೇರೆ ಇರುತ್ತೆ ಮಾರ್ಕಿಂಗ್. ಸೊ ಡಿಸೈನ್ ಈ ಥರ ಹಾಕಿದೆ. ಇದಕ್ಕೆ ಯೆಲ್ಲೋ ಕಲರ್ ಐತಿ, ಬಟ್ ಇದು ಸ್ವಲ್ಪ ಕಲರ್ ಶೇಡ್ ಚೇಂಜ್ ಆಗಿ ಕಾಣ್ಸಕತ್ತೈತಿ. ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ನಾಷ್ಟ ಪ್ರಿಪೇರ್ ಮಾಡಿ ಕೊಡಕತ್ತಿದ್ದೆ ಇವ್ರಿಗೆ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ದೋಸೆನ ಮಾಡೋಣ ಅಂತೇಳಿ ದೋಸೆಗೆ ಹಾಕಿದ್ದೆ. ಎಲ್ಲರದ್ದು ಮುಗೀತು ಫ್ರೆಂಡ್ಸ್, ಲಾಸ್ಟಿಗೆ ನಂದು. ಯಾವಾಗಲೂ ಹಿಂಗೆ ಆಗ್ತೈತಿ, ಲೇಡೀಸ್ ಎಲ್ಲರಿಗೂ ಮಾಡಿಕೊಡ್ತಾರೆ, ನಮ್ಗೆ ಮಾಡ್ಬೇಕಂದ್ರೆ ನಾಲ್ಕೈದು ಒಮ್ಮಕ್ಳು ಹಾಕ್ಕೊಂಡು ಬಿಡ್ತೀವಿ, ಆರೇ ಬಿಡ್ತೈತಿ ತಿನ್ನಷ್ಟಿಗೆ ಅಂದ್ರೆ. ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಬ್ಲೌಸು ಸ್ಟಿಚ್ ಮಾಡೋದಿದ್ದು. ಒಂದು 4 ಬ್ಲೌಸು ಸೇಮ್ ಸೈಜಿಂದ ಬಂದುಬಿಟ್ಟವು ಫ್ರೆಂಡ್ಸ್. ಅವನ್ನ ಒಂದೇ ಸಲ ಕಟ್ ಮಾಡೋಕ್ಕೂ ನನ್ಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಅದಕ್ಕೆ ಒಂದೊಂದು ಕಟ್ ಮಾಡಿ ಸ್ಟಿಚ್ ಮಾಡಕತ್ತೀನಿ. ಈಗ ಎರಡಷ್ಟೇ ಕಟ್ ಮಾಡಿ ಸ್ಟಿಚ್ ಮಾಡಕತ್ತೀನಿ, ಇನ್ನು ಎರಡು ಮತ್ತೆ ಕಟ್ ಮಾಡಿದಾಗ ಅದ್ರದ್ದು ವಿಡಿಯೋ ಹಾಕ್ತೀನಂತ. ಇದನ್ನು ಭಾಳ ಸ್ಪೀಡಾಗಿ ಮಾಡಿಬಿಟ್ಟಿನಿ ನಾನು. ಇದೇನು ಡಿಸೈನ್ ಇಲ್ಲ ಏನಿಲ್ಲ ಫ್ರೆಂಡ್ಸ್. ಹಿಂದೆ deep round normal blouse stitch ಮಾಡಬೇಕು. ಒಂದು ಹಾಫ್ ಆ್ಯನ್ ಅವರ್ನಾಗೆ ಸ್ಟಿಚ್ ಮಾಡೀನಿ ಫ್ರೆಂಡ್ಸ್. ಆದರೆ ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಕಂಪ್ಲೀಟಾಗಿ ಹೆಂಗೆ ಆತು ಡಿಸೈನ್ ಅಂತ ತೋರಿಸ್ತೀನಿ ನಿಮ್ಗೆ. ನಾನು ಹಾಫ್ ಆ್ಯನ್ ಅವರ್ನಾಗೆ ಈ ಬ್ಲೌಸ್ ಸ್ಟಿಚ್ ಮಾಡಿದೆ. ನಾನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ಬೋದು ಒಂದು ದಿನಕ್ಕೆ ಅಂತ ಲೆಕ್ಕ ಹಾಕಿದ್ರೆ ಫ್ರೆಂಡ್ಸ್, ಅದು ಕಂಪ್ಲೀಟ್ಲಿ ನಮ್ಮ ಚಿಟ್ಟನ ಮೇಲೆ ಡಿಪೆಂಡ್ ಆಗ್ತೈತಿ. ಆಕೆ ಎಷ್ಟು ಹೊತ್ತು ಮಕ್ಕೊಂತಾಳ ಅಷ್ಟು ಬ್ಲೌಸ್ ನಾನು ಸ್ಟಿಚ್ ಮಾಡ್ತೇನೆ ಫ್ರೆಂಡ್ಸ್. ಈಕೆ ಹಾಫ್ ಆ್ಯನ್ ಅವರ್ ಮಕ್ಕೊಂಡ್ಲೆ ಹಾಫ್ ಆ್ಯನ್ ಅವರ್ನಾಗ ಒಂದು ಬ್ಲೌಸ್ ಸ್ಟಿಚ್ ಆಗ್ಬಿಟ್ಟು ನಂದು. ಲಕ್ಕಿಲಿ ಇವತ್ತು ನಾನು ಒಂದು ದಿನಕ್ಕೆ ಒಂದು ಬ್ಲೌಸ್ ಸ್ಟಿಚ್ ಮಾಡೀನಿ, ಇಲ್ಲಾಂದ್ರೆ ಎರಡೆರಡು ದಿನಕ್ಕೆ ಒಂದೊಂದು ಬ್ಲೌಸು ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತೈತೆ ಅಂತ ಹೇಳೋದೇ ಇಲ್ಲ ಯಾರಿಗೂ. ನಾನು ಅಷ್ಟು ಟೈಮ್ ತೊಗೊಳಕತ್ಬಿಟ್ಟಿನಿ, ಅಷ್ಟು ಕಾಡ್ತಾಳಕಿ, ಹೊಲಸೇ ಕೊಡೋದಿಲ್ಲ. ಹಾಗಾಗಿ ಇವತ್ತು ನಾನು ಭಾಳ ದಿನದ ಮೇಲೆ ಒಂದು ಬ್ಲೌಸ್ ಒಂದು ದಿನಕ್ಕೆ ಸ್ಟಿಚ್ ಮಾಡಿರೋದು. ಅದು ಇದು ಸಿಂಪಲ್ ಇತ್ತಲ್ಲ, ಹಾಗಾಗಿ ಕಂಪ್ಲೀಟ್ ಆಗೈತೆ ಅಂತ ಹೇಳ್ಬೋದು. ಇದು ಕಂಪ್ಲೀಟಾಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಆಕಿ ಎದ್ದ ಮೇಲೆ ಅಂದ್ರೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೀನಿ, ಮತ್ತು ವಾಪಸ್ ಅದನ್ನು ಪಾಸ್ ಮಾಡೋಕೆ ನೆನಪಾಗಿ, ಇದನ್ನು ಅನ್ಪಾಸ್ ಮಾಡೋಕೆ ನೆನಪಾಗೇ ಇಲ್ಲ, ಹಾಗಾಗಿ ಅದು ವಿಡಿಯೋ ಆಗಲಿಲ್ಲ. ಮಸ್ತ್ ನೀಟಾಗಿ ಬಂದೈತಿ ಬ್ಲೌಸು. ನಿಮ್ಗೆ ಫೈನಲ್ ಲುಕ್ ತೋರಿಸ್ತೀನಿ ಅದ್ರದ್ದು. ಈ ವಿಡಿಯೋ ಆದಮೇಲೆ ಆ್ಯಡ್ ಮಾಡ್ತೀನಿ, ಚೆಕ್ ಮಾಡಿರಿ.
I don't wanna slow it down. I just wanna speed it up. Speed it up. I don't wanna stop now. I just wanna keep moving forward. Forward. I don't wanna go out. I just wanna stay in with you. In with you.
'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection.
ನೀಟಾಗೈತೆ friends ಇದು, ಅಷ್ಟು ನೀಟಾಗಿ ಕುಂದ್ರುತ್ತೆ. ಆಮೇಲೆ ಇನ್ನೂ ಏನು ಡಿಸೈನ್ ಮಾಡಿಲ್ಲ ಅಂದರೂ ನೀಟಾಗಿ ಕುಂದ್ರುತ್ತೆ. ಮ್ಯಾನಿಕ್ವಿನಿಗೆ ಹಾಕಿ ತೋರಿಸ್ತೀನಿ ನಾನು ನಿಮಗೆ. ಎಲ್ಲ ಬ್ಲೌಸು ಹಾಕ್ಬೇಕಂತೀನಿ, ಬಟ್ ಬಾಯ್ಸ್ ನೋಡಿದಾಗ ಏನಾರು ಅನ್ಕೊಂತಾರೆ ಅನ್ನೋ ಉದ್ದೇಶಕ್ಕೆ ಹಾಕಂಗಿಲ್ಲ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ನಮ್ಮ ಪ್ರೊಫೆಷನ್ನೇ ಅಂಥದ್ದು. ಇದಕ್ಕೆ ಹುಕ್ ಹಾಕಿಲ್ಲ, ಇನ್ನೂ ಪಿನ್ ಹಾಕೀನಿ. ನೋಡ್ಬೋದು ನೀವು ಎಷ್ಟು ನೀಟಾಗೈತೆ ಅಂಥೇಳಿ. ಬಾಡಿ ಒಳಗಂತೂ ಇನ್ನೂ ನೀಟಾಗಿ ಕುಂದಿರ್ತೈತಿ. ಇದು ಸ್ವಲ್ಪ ಹಿಂದ್ಗಡೆ ಏನೂ ಇಲ್ಲ ಫ್ರೆಂಡ್ಸ್, ಗ್ಯಾಪ್ ಐತಿ.
ಏನಿದು ಪ್ಲಾಸ್ಟಿಕ್ ವಾಟೆದಾಗ ಕುಡಿಯಕತ್ತಾರ ಅನ್ಕೋಬೇಡ್ರಿ, ಮಷಿನ್ದ ಕೆಲಸ ಸ್ಟಾರ್ಟ್ ಆಗೈತಿ, ಹಾಗಾಗಿ ಅವರು ಅಲ್ಲಿಗೆ ಒಯ್ಯಾಕ ಇದು ಮಾಡಕತ್ತಾರ. ತೊಳ್ಯಾಕೇನು ನಮ್ಗೇನು ತಗ ಆಗಂಗಿಲ್ಲ, ಬಟ್ ಏನು ಮಾಡ್ತಾರಂದ್ರೆ ಸ್ಟೀಲಿನ ಗ್ಲಾಸ್ ಎಲ್ಲ ಅಲ್ಲೇ ಹೊರಗೆ ಬಿಟ್ಟು ಬಂದುಬಿಡ್ತಾರೆ ಫ್ರೆಂಡ್ಸ್. ಅಲ್ಲಿ ಒಯ್ತಾರ, ಮನೆಯಿಂದ ಸ್ವಲ್ಪ ದೂರ ಆಗ್ತೈತೆ ಅದು, ಹಾಗಾಗಿ ಅಲ್ಲೇ ಬಿಟ್ಟು ಬರೋದಕ್ಕೆ ಪ್ಲಾಸ್ಟಿಕ್ ವಾಟೆ ತರ್ಸೀನಿ. ಎಲ್ಲಿ ರಿಪೇರಿ ಮಾಡ್ತಾರಂತ ತೋರಿಸ್ತೀನಿ ತಡ್ರಿ ಒಂದು ನಿಮಿಷ. ನೋಡಿರಿ, ಅಲ್ಲಿ ಇರ್ತಾರಲ್ಲ, ಚಾ ಕುಡ್ದು ಗ್ಲಾಸ್ ಅಲ್ಲೇ ಬಿಟ್ಟು ಬಂದ್ಬಿಡೋದು, ನನಗೂ ನೆನಪಾಗಂಗಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಹೊಟ್ಟೆದಾಗ ಹಾಕಿ ಕೊಡಕತ್ತೀನಿ, ಒಯ್ತಾರ ತಗೋರಿ.
ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರು ಕೊನೆವರೆಗೂ ವೀಡಿಯೋ ನೋಡಿದ್ರೆ ಅವರಿಗೆಲ್ಲ thank you ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ, ಆಮೇಲೆ ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿಕೊಂಡು ವೀಡಿಯೋ ನೋಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಂತ. Bye, thank you so much.